ಹಾರುಗೇರಿ ವರದಿ. ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಹಿಡಕಲದ ವಿಪಿ ಪದವಿ ಮಹಾವಿದ್ಯಾಲಯ ಪ್ರಾಚಾರ್ಯ ಟಿಎಸ್ ವಂಟಗುಂಡಿ ಮಾತನಾಡಿದರು. ಪಟ್ಟಣದ ಶಿಕ್ಷಣ ಪ್ರಸಾರಕ ಮಂಡಳ ರಾಯಬಾಗ್ ಹಾಗೂ ಹಾವಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ 2024-25ನೇ ಸಾಲಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ವಸಂತರಾವ್ ಅಬ್ಬಾಜಿ ಭಾವಚಿತ್ರಕ್ಕೆ ಪೂಜೆ ನೆರವೇರಿಸಿದರು. ವಿದ್ಯಾರ್ಥಿಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದ, ಕ್ರೀಡಾ ವಿಭಾಗದಲ್ಲಿ, ಸಾಂಸ್ಕೃತಿಕ ವಿಭಾಗದಲ್ಲಿ ವಿವಿಧ ರಂಗಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಡಾಕ್ಟರ್ ಬ್ಯಾರಿಸ್ಟರ್ ಅಮರಸಿಂಹ ಪಾಟೀಲ್ ಸನ್ಮಾನಿಸಿ ಗೌರವಿಸಿದರು. ಶಿಕ್ಷಣ ಪ್ರಸಾರಕ ಮಂಡಳ ಕಾರ್ಯದರ್ಶಿಗಳಾದ ಶ್ರೀಮತಿ ಎಸ್ಎಸ್ ಸಿಂಗಾಡಿ, ಮಹಾವಿದ್ಯಾಲಯಗಳ ಪ್ರಾಚಾರ್ಯರಾದ ಡಾಕ್ಟರ್ ಎಲ್ಎಸ್ ಧರ್ಮಟ್ಟಿ, ಬಿಪಿ ಹುಲ್ಲೋಳಿ, ಎಸ್ಕೆ ಗುರುನಾಥ್, ಪ್ರಾಚಾರ್ಯರಾದ ಕೆಎಸ್ ಕಾಂಬ್ಳೆ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವರ್, UK first news, Harugeri.
ಅಧ್ಯಕ್ಷ ಸ್ಥಾನವನ್ನ ಅಲಂಕರಿಸಿದರು. ಎಲ್ಲ ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ತಟ್ಟಿ ಅಣ್ಣಾಜಿ ಅವರನ್ನ ಸ್ವಾಗತಿಸಬೇಕು. ಸಂಸ್ಥೆಯಾಗಿರುವಂತಹ ನಮ್ಮ ಈ ಹಾವಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಹಾರೂಗೇರಿ ದ್ವಿತೀಯ ಪಿಯುಸಿ ಬೀಳ್ಕೊಡುವ ಸಮಾರಂಭಕ್ಕೆ, ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಸ್ಥೆಯ ಬ್ಯಾರಿಸ್ಟರ್ ಅಮರ್ ಶಿವಣ್ಣ ಪಾಟೀಲ್ ಅವರು, ಚೇರ್ಮನ್ ಅವರು, ಶಿಕ್ಷಣ ಪ್ರಸಾರಕ ಮಂಡಳ ರಾಯಬಾಗ್, ಮಾಜಿ ಅಧ್ಯಕ್ಷರು ಜಿಲ್ಲಾ ಪಂಚಾಯತ್ ಬೆಳಗಾವಿ, ಮಾಜಿ ಲೋಕಸಭಾ ಸದಸ್ಯರು ಬೆಳಗಾವಿ, ಸದಾ ನಮ್ಮ ಅಬಾಜಿಯ ನಂತರದಲ್ಲಿ ನಮ್ಮ ಸಂಸ್ಥೆಯನ್ನ ಉತ್ತುಂಗಕ್ಕೆ ಒಯ್ತಾ ಇದ್ದಾರೆ. ಪ್ರತಿ ವರ್ಷ ಹೊಸ ಹೊಸ ಕೋರ್ಸ್ಗಳನ್ನ ತಂದು ವಿದ್ಯಾರ್ಥಿಗಳ ಏಳಿಗೆಯನ್ನೇ ಕನವರಿಸ್ತಾ, ಪ್ರತಿ ಸಂದರ್ಭದಲ್ಲಿಯೂ ಕೂಡ ಬಂದಾಗ ಪ್ರಾಚಾರ್ಯರುಗಳಿಗೆ, ಸಿಬ್ಬಂದಿಗಳಿಗೆ ನೋಡಿ ನಮ್ಮೆಲ್ಲರಿಗೂ ಕೂಡ ಬಹಳ ಅತ್ಯಂತ ಖುಷಿ, ಸಂಭ್ರಮ, ಸಂತೋಷ, ಇಮ್ಮಡಿಯಾಗಿದೆ. ಅವರು ಸಲ್ಲಿಕೆ ಮಾಡ್ತಾರೆ.
ಧನ್ಯವಾದಗಳು. ಇನ್ನು ಮುಂದೆ ಸನ್ 2023-24ನೇ ಸಾಲಿನ ದ್ವಿತೀಯ ಪಿಯುಸಿ.
ಕರಿಕುದುರಿ ಕಾಮಣ್ಣ, ಬಿಳಿಕುದುರಿ ಭೀಮಣ್ಣ, ಕೆಂದಲ ಕುದುರೆ ಯಾವ ಗೌಡಪ್ಪ, ಕೆಂದಲ ಕುದುರೆ ಯಾವ ಗೌಡಪ್ಪ ಬರುವಾಗ ಹಿಡ್ಕಲ್ಲದ ಭೂಮಿ ಬಹುಶಃ ಎಷ್ಟು ಸ್ಟ್ರಾಂಗ್ ಕುದುರೆ ಇತ್ತು ಅಂದ್ರೆ, ಚಿಂಚಲಿ ಸ್ಟೇಷನ್ ನಿಂದ ರಾಯಬಾಗ ಬರೋದ್ರೊಳಗ ಆ ಟ್ರೈನ್ ತೇಗ್ತಿತ್ತು, ಅಬಾಜಿ ಅವರ ಕುದುರೆ ಹುಂಕರಿಸ್ತಿತ್ತು ಅನ್ನುವಂತ ಮಾತನ್ನ ಏನ್ ಮಾಡ್ತಾರೆ. ದಾನ ಶ್ರೇಷ್ಠ, ನೇತ್ರದಾನ ಶ್ರೇಷ್ಠ, ರಕ್ತದಾನ ಶ್ರೇಷ್ಠ, ದೇಹದಾನ ಶ್ರೇಷ್ಠ ಅಂತ ಹೇಳ್ತೀವಿ. ಇವೆಲ್ಲವುಗಳಿಗಿಂತಲೂ ಬಹಳ ಅದ್ಭುತವಾಗಿರ್ತಕ್ಕಂಥ, ಶ್ರೇಷ್ಠವಾಗಿರ್ತಕ್ಕಂಥ.
ದಾನ ಯಾವುದು ಅಂದ್ರೆ ಅದು ವಿದ್ಯಾದಾನ. ಅಂತ ವಿದ್ಯಾದಾನವನ್ನ ಮಾಡ್ತಕ್ಕಂಥ ವಿದ್ಯಾದಾನಿಗಳು ಯಾರಾದರೂ ನಮ್ಮ ತಾಲೂಕಿನೊಳಗಿದ್ರೆ ಅವರು ಬ್ಯಾರಿಸ್ಟರ್ ಅಮರ್ ಶಿವಣ್ಣ ಪಾಟೀಲ್ ರವರು ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನೆನೆಸ್ತಾ, ಬಹುಶಃ ಇವತ್ತು ಸನ್ಮಾನ್ಯ ಶ್ರೀ ಭಾಗ್ಯಶ್ರೀ ಅಕ್ಕ ಅವರು ಈ ಸಮಾರಂಭಕ್ಕೆ ಬರಬೇಕಾಗಿತ್ತು ಅನಿಸ್ತು. ಅಂದ್ರೆ ಬಹಳ ಜನ ಹೇಳ್ತಾರ, ಶಾಲೆ ಅಂದ್ರೆ ವಿಶಾಲವಾದ ಮೈದಾನ ಇರಬೇಕು, ಸಾವಿರಾರು ಕಂಪ್ಯೂಟರ್ಗಳು ಇರಬೇಕು, ಆಮೇಲೆ ಒಂದು 4 ಎಕರೆ ಆಟದ ಮೈದಾನ ಇರಬೇಕು. ಇವೆಲ್ಲ ಇದ್ರೆ ಅದು ಶಾಲೆ ಅನ್ಸ್ಕೊಳಂಗಿಲ್ಲ. ನಮ್ಮ ಈ ಹಾವಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯವನ್ನು ನೋಡಿದಾಗ ನನಗೇನು ಅನಿಸ್ತು ಅಂದ್ರೆ, ಶಾಲೆ ಎಂದರೆ ಬರೀ ಕಟ್ಟಡವಲ್ಲ, ಶಾಲೆ ಎಂದರೆ ವಿಶಾಲವಾದ ಆಟದ ಮೈದಾನವೂ ಅಲ್ಲ, ಶಾಲೆ ಎಂದರೆ ಕಂಪ್ಯೂಟರ್ ಲ್ಯಾಬ್ಗಳು ಅಲ್ಲ, ಶಾಲೆ ಎಂದರೆ ಸಮರ್ಥ ಶಿಕ್ಷಕ, ಆಸಕ್ತ ವಿದ್ಯಾರ್ಥಿಗಳು. ಅಂತ ಸಮರ್ಥ ಶಿಕ್ಷಕರನ್ನ, ಆಸಕ್ತ ವಿದ್ಯಾರ್ಥಿಗಳನ್ನ ಹೊಂದಿರತಕ್ಕಂಥ ನಮ್ಮ ರಾಯಬಾಗ ತಾಲೂಕಿನ, ಬೆಳಗಾವಿ ಜಿಲ್ಲೆಯ ಏಕೈಕ ಮಹಾವಿದ್ಯಾಲಯ ಯಾವುದಾದ್ರೂ ಇದ್ರೆ ಅದು ಹಾವಿ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ.
ಉಪಸ್ಥಿತಿ ಇಲ್ಲ, ಆದರೂ ಸಹಿತ ಅವರನ್ನ ಈ ಒಂದು ಸಂದರ್ಭದಲ್ಲಿ ನೆನೆಯುತ್ತಾ, ಇನ್ನೋರ್ವ ಮುಖ್ಯ ಅತಿಥಿಗಳು ಗಳಿಸಿದಂತಹ ಜ್ಞಾನವನ್ನ ನಿಮಗೆ ಧಾರೆ ಎರಿತಾ ಇದ್ದಾರೆ. ಅಂತ ಉಪನ್ಯಾಸಕರನ್ನ ಸಂಭ್ರಮಿಸುವಂತ, ಸತ್ಕರಿಸುವಂತಹ ವೇದಿಕೆ ಇದು. ನಿಮ್ಮ ಸಾಧನೆಯನ್ನ ಸಂಭ್ರಮಿಸುವಂತಹ ವೇದಿಕೆ ಇದು. ಇಂಥ ಸಂದರ್ಭದಲ್ಲಿ ಪಾಟೀಲ್ ಸರ್ ನಿಲ್ಬೇಕು, ಭಜಂತ್ರಿ ಸರ್ ನಿಲ್ಬೇಕು, ಕುರಿಯರ್ ಸರ್ ನಿಲ್ಬೇಕು, ಇನ್ನು ಉಪನ್ಯಾಸಕರು ಹೊರಗಡೆ ನಿಂತು ನಿಮ್ಗೆ ಒಳಗಡೆ ಕಳಿಸ್ಬೇಕು. ಇದು ಸರಿನಾ? ಯಾಕಂತಂದ್ರೆ ಈ ಸಂಸ್ಥೆ ನಿಮ್ಮನ್ನ ಕೇವಲ ವಿದ್ಯಾರ್ಥಿಗಳಂತೆ ಕಾಣೋದಿಲ್ಲ, ಈ ಸಂಸ್ಥೆ ನಿಮ್ಮನ್ನ ಮಕ್ಕಳಂತೆ ಕಾಣುತ್ತದೆ. ಅದಕ್ಕೆ ವಿದ್ಯಾರ್ಥಿ ಒಂದು ಮಗು ಎಷ್ಟು ಚೆನ್ನಾಗಿ ಹೇಳ್ತದೆ. ಇಲ್ಲಿ ಕೇವಲ ಮಾರ್ಕ್ಸ್ ಕಾರ್ಡ್ಗಳಲ್ಲಿ ಮಾರ್ಕ್ಸ್ ಬರೋದಷ್ಟೇ ಹೇಳಿಕೊಡೋದಿಲ್ಲ, ಬದುಕನ್ನ ಕಟ್ಟಿಕೊಡುವುದನ್ನ ಹೇಳಿಕೊಡುತ್ತೆ ಈ ಒಂದು ಮಹಾವಿದ್ಯಾಲಯ.